ಮಕ್ಕಳಿಲ್ಲದವರಿಗೆ ಹಾಗೂ ಕಷ್ಟಗಳನ್ನು ಬಗೆಹರಿಸುವ ತಾರಾ ವೃಕ್ಷದ ಶನಿದೇವ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶ್ರೀಪತಿಹಳ್ಳಿ ಎಂಬ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಕೂಡ ತಾರಾ ವೃಕ್ಷದೊಡೆಯ ಶನಿದೇವರು ಎಂದು ಕರೆಯಲ್ಪಡುವ ಮೂರ್ತಿ ನೆಲೆಸಿದ್ದು, ಅಲ್ಲಿಗೆ ಬರುವ ಭಕ್ತಾದಿಗಳ ಕಷ್ಟವನ್ನು ನಿವಾರಿಸುತ್ತಿದ್ದಾನೆ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ನಡೀತಾ ಇದ್ದು, ಸಾಂಸ್ಕೃತಿಕ ಕಾರ್ಯಕ್ರಮವೂ ಕೂಡ ನಡೆಯುತ್ತೆ. ಮಾರ್ಚ್ 14 ಹಾಗೂ 15 ದಿನಾಂಕದಂದು ನಡೆಯುವಂಥ ಜಾತ್ರೆಗೆ ಭಕ್ತ ಸಾಗರವೇ ಹರಿದು ಬರಲಿದೆ.
60 ವರ್ಷದಿಂದ ಇಲ್ಲಿ ತಾರೆ ಮರ ಇದೆ. ಇಲ್ಲಿ ತಾರೆ ಮರ ಇದು ಇಲ್ಲಿ ಇರೋದೇ ಯಾರಿಗೂ ಗೊತ್ತಿರಲಿಲ್ಲ, ಫುಲ್ ಎಲ್ಲ ಬೇಲಿ ಇತ್ತು. ಇಲ್ಲಿ ನಮ್ಮ ತಾತರಿಗೆ ಇನ್ನೊಂದು ಶನೇಶ್ವರ ಸ್ವಾಮಿ ಬಂದು ತೋರಿಸಿದ್ದು, ಇಲ್ಲಿ ಪೂಜೆ ಮಾಡ್ಕೊಂಡ್ರೆ ನಿಮಗೆಲ್ಲ ಕಷ್ಟ ಎಲ್ಲ ಹೋಗುತ್ತೆ ಅಂತ. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಭಕ್ತಾದಿಗಳು ಈ ತಾರೆ ಮರ ಸುತ್ತಿ ಮೂರು ಪ್ರದಕ್ಷಿಣೆ ಹಾಕಿ ಹೋದರೆ ಅವ್ರ ಕಷ್ಟ ಎಲ್ಲ ಈಡೇರುತ್ತೆ ಅಂತ ಬಂದು ನಮ್ಮ ಕೈಯಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಏನು ವಿಶೇಷತೆ ಅಂದರೆ, ಇಲ್ಲಿ ಅದೇ ಸಂತಾನ ಇಲ್ದವ್ರಿಗೆಲ್ಲ ಮಕ್ಕಳು ಫಲ ಆಗುತ್ತೆ. ಮತ್ತು ಮದುವೆ, ಕೋರ್ಟು ಕೇಸು ಏನೇ ಇದ್ರೂ ಈ ತಾರೆ ಮರ ಮೂರು ಪ್ರದಕ್ಷಿಣೆ ಹಾಕಿ ಏನೇ ಕೇಳ್ಕೊಂಡ್ರು ಇಲ್ಲಿ ಅವ್ರ ಕಷ್ಟಗಳೆಲ್ಲ ಈಡೇರ್ತಾ ಇದೆ. ಎಲ್ರಿಗೂ ನಮಸ್ತೆ. ಇದು ಶ್ರೀಪತಿಹಳ್ಳಿ ಮತ್ತು ವೀರಸಾಗರ ಮಧ್ಯದಲ್ಲಿ ನೆಲೆಸಿರೋ ಶ್ರೀ ಶ್ರೀ ತಾರಾ ವೃಕ್ಷದೊಡೆಯ. ಇಲ್ಲಿ ಏನಂದ್ರೆ, ಇಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯವರು ತಾರಾ ಮರದ ಕೆಳಗಡೆ ನೆಲೆಸಿದ್ದಾರೆ. ಇಲ್ಲಿ ಏನು ವಿಶೇಷತೆ ಅಂದ್ರೆ, ಮಕ್ಕಳಿಲ್ದವರೆಲ್ಲ ಬಂದು ಪರಮಾತ್ಮನ ಹತ್ರ ಹರಕೆ ಕಟ್ಕೊಂತಾರೆ. ಇಲ್ಲಿ ಬಂದಾದ್ಮೇಲೆ ಎಲ್ಲ ಮಕ್ಕಳು ಕೂಡ ಆಗಿದೆ. ಕಂಕಣ ಬಲ ಇಲ್ದವರು, ಆಮೇಲೆ ಕಂಕಣ ಬಲ ಇಲ್ದವರು, ಮನೆ ಕಟ್ಟಿರೋರು, ಕೋರ್ಟು ಕೇಸಲ್ಲಿ ತುಂಬ ಅಲ್ದಾಡ್ತಿರೋರು ಇಲ್ಲಿ ಬಂದು ಪರಮಾತ್ಮನ ಹತ್ರ ಹರಕೆ ಕಟ್ಕೊಂಡು ಹೋದ್ಮೇಲೆ ತುಂಬ ಕೆಲಸಗಳು ಇಲ್ಲಿ ಆಗಿದೆ ಪರಮಾತ್ಮನ ಹತ್ರ ಬಂದಮೇಲೆ. ಮತ್ತೆ ಇನ್ನೇನು ಅಂದರೆ, ಇಲ್ಲಿ ಮಾರ್ಚ್ 14, 15 ಶುಕ್ರವಾರ ಮತ್ತು ಶನಿವಾರ ತಾರಾವೃಕ್ಷದೊಡೆಯನ ಜಾತ್ರೆ ಕೂಡ ಮಾಡ್ತಾ ಇದ್ದೀವಿ. ಅದೇ ಶುಕ್ರವಾರ ಶ್ರೀ ಶನೇಶ್ವರ ಸ್ವಾಮಿ ಮತ್ತು ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿ ದೇವರಕೆರೆಯಿಂದ ಗಂಗೆ ಪೂಜೆ ಮುಗಿಸ್ಕೊಂಡು ಪಲ್ಲಕ್ಕಿ ಮೇಲೆ ಮತ್ತು ಕರಡಿ ವಾದ್ಯ, ವೀರಗಾಸೆ, ಚಿಟ್ಟೆ ಮೇಳ ಇಂದ ಕೆಂಪಮ್ಮ ಮತ್ತು ಶ್ರೀ ತಾರಾವೃಕ್ಷದೊಡೆಯನ ಇಲ್ಲಿ ಕರ್ಕೊಂಡ್ಬರ್ತೀವಿ. ತಿರ್ಗಾ ಶನಿವಾರ ತದನಂತರ ಬೆಳಗ್ಗೆ ಆಮೇಲೆ ಶನೇಶ್ವರ ಸ್ವಾಮಿಗೆ ಮೂಲ ಮಂತ್ರ, ಮೂಲ ತಿಲ ಹೋಮ, ಶ್ರೀ ಆದಿಶಕ್ತಿಗೆ ಲೋಕ ಕಲ್ಯಾಣಾರ್ಥವಾಗಿ ದುರ್ಗಾ ಹೋಮ, ಆಮೇಲೆ ಶ್ರೀ ಶನೇಶ್ವರ ಸ್ವಾಮಿಗೆ ಮಹಾ ಕುಂಭಾಭಿಷೇಕ, ಅದೇ ನಂತರ ಆಮೇಲೆ ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ. ಅದೇ ನಂತರ ಮಧ್ಯಾಹ್ನ 12:30ಕ್ಕೆ ಸರಿಯಾಗಿ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಿರ್ತೇವೆ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ. ಅದೇ ನಂತರ ತಿರ್ಗಾ ಸಂಜೆ 8:30ಕ್ಕೆ ಸರಿಯಾಗಿ ನಲತಂಗ ಅಥವಾ ಶನಿ ಪ್ರಭಾವ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಕೂಡ ಏರ್ಪಡಿಸಿದ್ದೀವಿ. ಶ್ರೀ ಸ್ವಾಮಿಯ ಕೃಪೆಗೆ ಹೆಚ್ಚಿನ ಜನ ಭಕ್ತಾದಿಗಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಮತ್ತು ತಮ್ಮ ತನು ಮನ ಧನವನ್ನು ಸಹಾಯ ಮಾಡಿ ಶ್ರೀ ಸ್ವಾಮಿಯ ಕೃಪೆಗೆ ಸಹ ಪಾತ್ರರಾಗಬೇಕೆಂದು ಕೋರಿಕೊಳ್ಳುತ್ತೇವೆ.
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತ, ಬೆಂಗಳೂರವರು. ಇದು ಇಲ್ಲಿ ಶ್ರೀಪತಿ ಮಂಗಲ ತಾಲೂಕು ಸೋಂಪುರ ಹೋಬಳಿ ಶ್ರೀಪತಿ ಹಳ್ಳಿ ಮತ್ತು ವೀರಸಾಗರ ಮಧ್ಯದಲ್ಲಿ ನೆಲೆಸಿರುವ ತಾರಾವೃಕ್ಷ ಸನ್ನಿಧಿಯಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಪೂಜಾರಿಗಳು ಶ್ರೀ ರಂಗಪ್ಪನವರು ಮೈ ಮೇಲೆ ಬರುತ್ತೆ ದೇವರು. ಇಲ್ಲಿ ನಾವು 40 ವರ್ಷದಿಂದ ಬಂದು ನಮ್ಮ ಕಷ್ಟ ಸುಖಗಳೆಲ್ಲ ಅವರಿಗೆ ಹೇಳಿ ನಮಗೆ ಕಷ್ಟ ಸುಖಗಳೆಲ್ಲ ಪರಿಹಾರ ಮಾಡಿದೆ. ಇನ್ನೂ ನಾವಿಲ್ಲಿ ಸತತವಾಗಿ ಇಲ್ಲಿ ಬರ್ತಾನೇ ಇದ್ದೀವಿ. ಈ ವರ್ಷ 40ನೇ ವರ್ಷ ಸ್ವಾಮಿಯ ಒಂದು ವಾರ್ಷಿಕೋತ್ಸವ ಇದೆ. ಆ ವಾರ್ಷಿಕೋತ್ಸವದಂದು 14ನೇ ತಾರೀಕಿನಿಂದ 15ನೇ ತಾರೀಕುವರೆಗೆ ಇರುತ್ತೆ. 14ನೇ ತಾರೀಕು ಸಂಜೆ ಶುರು ಆಗುತ್ತೆ ಗಂಗೆ ಪೂಜೆ. ಮತ್ತು 15ನೇ ತಾರೀಕು ಬಂದುಬಿಟ್ಟು ಹೋಮ, ಅಖಂಡ ಮತ್ತು ಅನ್ನದ ಸಂತರ್ಪಣೆ ಇರುತ್ತೆ. ಮತ್ತು ರಾತ್ರಿ 15ನೇ ತಾರೀಕು ಶನಿ ಪ್ರಭಾವನ ಒಂದು ನಾಟಕವೂ ಇರುತ್ತೆ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕೆಂದು ನಾನು ಮತ್ತು ಕೇಳ್ಕೊತೀನಿ. ನಾವು ದೇವಸ್ಥಾನಕ್ಕೆ ನಾವುಗಳು 40 ವರ್ಷದಿಂದ ಬರ್ತಾಯಿದ್ದೀವಿ ನಮ್ಮ ತಂದೆ ತಾಯಿ ಜೊತೆಯಲ್ಲಿ. ನಮಗೆ ಜೀವನದಲ್ಲಿ ಏನೇ ಒಂದು ಕಷ್ಟ ಸುಖಗಳು ಬಂದ್ರೂ ದೇವರು ಎಲ್ಲ ರೀತಿಯಲ್ಲೂ ಮತ್ತು ಪರಿಹರಿಸಿದ್ದಾನೆ. ಸತ್ಯ, ತುಂಬ ಸತ್ಯ ಇದೆ. ನಮಗೆ ಬಂದುಬಿಟ್ಟು ಮದುವೆ ನಮಗೆ ಸೆಟ್ಟಾಗಿದ್ದು ತುಂಬ ಲೇಟಾಗಿ ಸೆಟ್ಟಾಯಿತು. ಎಲ್ಲ ಅದೂ ದೇವರು ಇದು ಮಾಡಿಕೊಟ್ಟ. ಮತ್ತು ಯಾವುದೇ ಒಂದು ಕೇಸ್ ವಿಚಾರ ಆಗಲಿ, ಒಂದು ಪ್ರಾಪರ್ಟಿ ವಿಚಾರ ಆಗಲಿ, ಎಲ್ಲನೂ ದೇವರು ನಮಗೆ ಸಹಾಯ ಮಾಡಿದ್ದಾನೆ. ಆಮೇಲೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಅಷ್ಟೇ ಚೆನ್ನಾಗಿ ವಿದ್ಯಾಭ್ಯಾಸ ನಮ್ಮ ಹುಡುಗರು ಮಾಡ್ತಾಯಿದ್ದಾರೆ. ಎಲ್ಲನೂ ಸ್ವಾಮಿಯ ಕೃಪೆಯಿಂದ. ಅದೇ ಥರ ಎಲ್ಲ ಭಕ್ತಾದಿಗಳು ಬಂದು ಅವರವರ ಕಷ್ಟಗಳೆಲ್ಲ ಎಲ್ಲ ಸರಿ.
ಓಕೆ ಸರ್.
ಹೌದು, ದೇವ್ರು ಕಾಪಾಡಿದ್ದಾನೆ, ಅದಂತೂ ಸತ್ಯ ಇದೆ.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಬಸವರಾಜ್ ಅಂತ.
ಯಾವ ಊರು?
ನಮ್ಮ ಬೆಂಗಳೂರು ಸರ್.
ಸರಿ, ಓಕೆ.